ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಏನು ಮನುಷ್ಯ ಕಾರ್ಯಗಳನ್ನು ಮಾಡ್ತಾನೆ, ಕರ್ಮಗಳನ್ನು ಮಾಡ್ತಾನೆ, ಅವರು ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಸಮಾಜದ ಜನರಾಗಿರ್ಬೋದು, ಅವರೆಲ್ಲರನ್ನೂ ಕೂಡ ಕ್ಷಮಿಸಬೇಕು ಯಾಕೆ ಅನ್ನೋದನ್ನು ವಿಡಿಯೋದಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದರ ಮುಂದುವರೆದಂತಹ ಭಾಗ ಇದಾಗಿದೆ. ಈಗ ವಿಡಿಯೋದ ವಿಷಯವನ್ನು ನಾವು ಮುಂದುವರಿಸೋದಾದ್ರೆ, ಹಿಂದಿನ ವಿಡಿಯೋದಲ್ಲಿ ಮಗುವಿನ ಬಗ್ಗೆ ಉದಾಹರಣೆಯನ್ನು ಕೊಟ್ಟಿದ್ದೆ. ಹಾಗೆಯೇ ನೀವು ಪ್ರತಿಯೊಬ್ಬ ಮನುಷ್ಯನನ್ನು ನೋಡಿ, ವಯಸ್ಸು ಬದಲಾದಂತೆ ದೇಹದಲ್ಲಿ ಬದಲಾವಣೆ, ಬುದ್ಧಿಯಲ್ಲಿ ಬದಲಾವಣೆ, ಜೀವನದಲ್ಲಿ ಬದಲಾವಣೆ, ಸಂಬಂಧದಲ್ಲಿ ಬದಲಾವಣೆ, ಸ್ಥಳಗಳಲ್ಲಿ ಬದಲಾವಣೆ, ಕಾರ್ಯವನ್ನು ಮಾಡ್ತಕ್ಕಂಥದ್ರಲ್ಲಿ ಬದಲಾವಣೆ, ಪರಿಣಾಮಗಳಲ್ಲಿ ಬದಲಾವಣೆ, ಹಾಗೆ ಋತುಮಾನ ಹವಾಮಾನಗಳು ಬದಲಾವಣೆ. ಒಂದು ವರ್ಷ ಬರಗಾಲ ಬರ್ಬೋದು, ಮತ್ತೊಂದು ವರ್ಷ ಮಳೆ ಹಿಡಿಬೋದು, ಇನ್ನೊಂದು ವರ್ಷ ಸರಿ ಹಾಗೆ ಚಳಿ ಆಗ್ಬೋದು, ಇನ್ನೊಂದು ವರ್ಷ ಚಂಡಮಾರುತ ಬೀಸ್ಬೋದು, ಇನ್ನೊಂದು ವರ್ಷ ಭೂಕಂಪ ಆಗ್ಬೋದು, ಇನ್ನೊಂದು ವರ್ಷ ಸುನಾಮಿ ಆಗ್ಬೋದು, ಇನ್ನೊಂದು ವರ್ಷ ಇನ್ಯಾವುದೋ ವಾತಾವರಣದ ರೋಗ ರುಜಿನಿ, ಕರೋನಾದಂತಹ ರೋಗ ರುಜಿನಿ, ಮಾರು ಮಾರುಗಟ್ಟಲೆ ಸಾಕಷ್ಟು ಸಮಸ್ಯೆಗಳು, ಜೀವ ಹಾನಿಯಾಗ್ತಕ್ಕಂಥ ರೋಗ ರುಜಿನಿಗಳು ಬರಬಹುದು. ಇಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸ್ಲಿಕ್ಕೆ ಒಂದೇ ವರ್ಷದಲ್ಲಿ ಕೋಟಿ ಕೋಟಿ ಜನ ಇದ್ದೀವಿ. ತರಂತರಹ ಭಿನ್ನ ಭಿನ್ನ ರೀತಿಯಾದಂಥ ಸಮಸ್ಯೆಗಳು, ಭಿನ್ನ ಭಿನ್ನ ರೀತಿಯಾದಂಥ ಘಟನೆಗಳು, ಭಿನ್ನ ಭಿನ್ನ ರೀತಿಯಾದಂಥ ಜವಾಬ್ದಾರಿಗಳು, ಭಿನ್ನ ಭಿನ್ನ ರೀತಿಯಾದಂಥ ಅವಕಾಶಗಳು ಇತ್ಯಾದಿ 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 ಏನು ನಡೀತಾ ಇದ್ದಾವೆ, ಅದೆಲ್ಲವನ್ನೂ ಕೂಡ ಸಮಂಜಸವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಜ್ಞಾನ ಇದೆಯಾ ಮನುಷ್ಯನಿಗೆ? ಶಕ್ತಿ ಇದೆಯಾ? ಯಾವಾಗ ಯಾವ ರೀತಿಯಾಗಿ ನಡಿಬೇಕು ಎಂಬತಕ್ಕಂಥದ್ದು ಗೊತ್ತಾಗತ್ತಾ? ಆ ರೀತಿಯಾದಂಥ ಯಾವ್ದಾದ್ರು ಟ್ರೈನಿಂಗ್ ಇದೆಯಾ? ಯಾವ್ದಾದ್ರು ಪುಸ್ತಕ ಇದೆಯಾ? ಯಾವ್ದಾದ್ರು ಶಿಕ್ಷಣ ಸಿಕ್ಕಿದೆಯಾ? ನೀವು ಯಾವುದೇ ವಿಭಾಗದಲ್ಲಿ ನೋಡಿ, ಭೂಮಿಯಲ್ಲಿ ಫಸಲು ಬೆಳೆದಿರ್ತೇವೆ, ಕೀಟಾಣು ಹತ್ತುತ್ತೆ. ಇನ್ನೊಂದು ಕಡೆ ಯಾವುದೋ ಒಂದು ಫ್ಯಾಕ್ಟ್ರಿ ಇತ್ಯಾದಿಗಳನ್ನು ಮಾಡಿರ್ತಾರೆ, ಆ ಟೈಮಿಗೆ ಖರೀದಿ ಮಾಡ್ಲಿಕ್ಕೆ ಹಣನೇ ಇರೋದಿಲ್ಲ ಜನದ ಹತ್ರ. ಹಣದುಬ್ಬರ, ಹಣದಿಳಿತ, ಏನೇನೋ ಘಟನೆಗಳು ಜರುಗ್ತಾ ಇರ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ನೋಡು, ನೀನು ಹದಿನೈದು ವರ್ಷ ಆದಾಗ ಜಗತ್ತಿನಲ್ಲಿ ಮನುಜರು ಹೀಗೆ ನಡೆದುಕೊಳ್ತಾರೆ, ಸಮಾಜದಲ್ಲಿ ಹೀಗಾಗುತ್ತೆ. ನೀನು ಇಪ್ಪತ್ತು ವರ್ಷ ಆದಾಗ ಈ ರೀತಿ ವೃತ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಸಾರ ಅಥವಾ ಅದಕ್ಕಿಂತ ಜಾಸ್ತಿ ಹೆಣ್ಮಕ್ಳಿಗಾದ್ರೆ ಆಗಿರುತ್ತೆ, ಇನ್ನು ಗಂಡು ಮಕ್ಳಿಗೆ ಟೈಮ್ ಇಲ್ಲ ಕಾನೂನಿನ ಪ್ರಕಾರ. ಇಪ್ಪತ್ತೈದು ವರ್ಷ ತಗೋಬಿಡೋಣ. ಇಪ್ಪತ್ತೈದು ವರ್ಷ ಆದಾಗ ನಿನಗೆ ಜಾಬ್ ಇರುತ್ತೆ, ನಿನಗೆ ಸಂಸಾರ ಇರುತ್ತೆ, ನಿನಗೆ ಸಮಾಜದಲ್ಲಿ ಇರುತ್ತೆ.
ಧಾರ್ಮಿಕ ಆಚರಣೆಯನ್ನು ಮಾಡಬೇಕು, ಹಾಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡಬೇಕು, ನಿನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ಬೇಕು, ನಿನ್ನ ದೇಹವನ್ನು ಕೂಡ ಪ್ರೊಟೆಕ್ಟ್ ಮಾಡ್ಕೋಬೇಕು, ಜ್ಞಾನ ಸಂಪಾದನೆಯನ್ನು ಮಾಡಬೇಕು, ಎಲ್ಲವನ್ನು ಮಾಡ್ಬೇಕಂದ್ರೆ ಅವನಿಗೆ ಮನುಷ್ಯನಿಗೆ ಹತ್ತ ಕೈ ಇದೆ, ಇರೋದೇ ಒಂದು ಕೈ, ಅದಕ್ಕೆ ಎರ ಇರೋದೇ ಎರಡು ಕೈ. ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಹಾ ತರಬೇತಿ ಲಭ್ಯ ಆಗಿದೆ ಜೀವಕ್ಕೆ, ಅಥವಾ ಅದು ಅಹಂ ಬ್ರಹ್ಮಾಸ್ಮಿ ಇದ್ದಂತಹ ಪಕ್ಷದಲ್ಲಿ ಏನ್ ಜಾಗೃತಿಗೊಳಿಸ್ಕೊಂಡಿದೆ? ನಮ್ಮ ಪೂರ್ವಜರು ಜ್ಞಾನ ಕೊಡ್ತಾ ಇದ್ರಲ್ಲ, ಆ ರೀತಿಯಾದಂಥ ಜ್ಞಾನ ಇದೆಯಾ, ವಿದ್ಯೆ ಇದೆಯಾ? ಅದು ವಿದ್ಯೆ ಅಲ್ಲ, ಹಿಂದೆ ಕೊಡ್ತಾ ಇದ್ದಿದ್ದು ಜ್ಞಾನ. ಗುರುಕುಲ, ಗುರು ಕುಲ, ಕುಲ ಕುಲ ಯಾಕೆ ಹೇಳ್ತಿದ್ರು? ಗುರು ಅಂದ್ರೆ ಸಮಸ್ತ ಸಂಪೂರ್ಣ, ತಾಯಿಯಂತೆ ತಂದೆಯಂತೆ ಬಂಧುವಂತೆ ಬಳಗದಂತೆ ಎಲ್ಲಕ್ಕಿಂತ ಶಿಕ್ಷಣವನ್ನು ಕೊಡ್ತಕ್ಕಂತಹ ಗುರು. ಕುಲ ಅಂತ ಯಾಕೆ ಹೇಳ್ತಾ ಇದ್ರು? ಅದರಲ್ಲಿ ಸಂಪೂರ್ಣತೆ ಅಡಗಿದೆ. ಕುಲ ಅಂದ್ರೆ ಎಷ್ಟೆಷ್ಟು ಜನ ಇರ್ತಾರೆ, ಇವರು ಈ ಕುಲದವ್ರು, ಈ ಈ ಕುಲದವ್ರು, ಅವ್ರ ಸಂಖ್ಯೆ ಎಷ್ಟಿರ್ಬೋದು, ದೊಡ್ಡ ವಿಸ್ತಾರ. ಅದಕ್ಕೆ ಗುರುಕುಲ ಅಂತಾರೆ. ಅದಕ್ಕೆ ಅಲ್ಲಿ ಮುಖ್ಯವಾಗಿ ನೀನು ಈ ಪ್ರಕೃತಿಯಲ್ಲಿ ಬದುಕ್ತಾ ಇದ್ದೀಯಾ ಅಂದ್ರೆ ದೇಹ ಏನು, ದೇಹದಲ್ಲಿ ಜೀವಾತ್ಮ ಏನು, ಜೀವಾತ್ಮದಲ್ಲಿ ಆತ್ಮ ಏನು, ಇದ್ರ ಕಾರ್ಯ ಏನು, ನೀನೇನ್ ಮಾಡಬೇಕು, ಈ ಪ್ರಕೃತಿ ಹೇಗೆ ಕಾರ್ಯ ಮಾಡುತ್ತೆ, ಪ್ರಕೃತಿಯಲ್ಲಿ ಏನಿದೆ, ಗೋಚರ ಅಗೋಚರ, ಎರಡು ರೀತಿಯಾದಂಥ ಶಿಕ್ಷಣ ಕೊಡ್ತಾ ಇದ್ರು. ಆಧ್ಯಾತ್ಮಿಕ, ಪಾರಮಾರ್ಥಿಕ, ಆಧ್ಯಾತ್ಮಿಕವಾದಂತಹ ಭೌತಿಕವಾದಂತಹ ಎಲ್ಲ ಜ್ಞಾನ ಕೂಡ ಕೊಡ್ತಾ ಇದ್ರು. ಈಗ ಕಾ ಖ ಕಿ ಖಿ ಈ ಅಕ್ಷರಗಳಲ್ಲಿ ನೂರು ಪದವಿ ತಗೊಂಡ್ರು ಎಲ್ಲ ದೇಹಕ್ಕೆ ಸಂಬಂಧಪಟ್ಟಿದೆ, ಜೀವಾತ್ಮಕ್ಕೆ ಆತ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿದ್ಯೆ ಇಲ್ಲ. ಅದರಿಂದಾಗಿ ಮನುಷ್ಯ ಸ್ವಯಂ ಆಧ್ಯಾತ್ಮ, ಸ್ವಯಂ ಶಕ್ತಿ, ಮನುಷ್ಯ ಸ್ವಯಂ ದೈವ, ಸ್ವಯಂ ಆ ಒಂದು ಬ್ರಹ್ಮನ ಅಂಶ, ಬ್ರಹ್ಮನ ಸ್ಥಿತಿ. ಆಗಿದ ಮೇಲೆ ಅದೇ ತಾನೇ ಮುಖ್ಯವಾಗಿ ನೂರರಲ್ಲಿ ತೊಂಬತ್ತು ಪ್ರತಿಶತ ಬೇಕು ಜೀವನ ಮಾಡಲಿಕ್ಕೆ. ಈಗ ಆ ಶಿಕ್ಷಣ ಇಲ್ಲ ಜೀವಕ್ಕೆ. ಯಾವುದೇ ಮನುಜನಾಗಿರಲಿ, ಎಲ್ಲಿವರೆಗೆ ಆತ್ಮದರ್ಶನ ಆಗಿರೋದಿಲ್ಲ, ಆತ್ಮ ಸಾಕ್ಷಾತ್ಕಾರ ಆಗಿರೋದಿಲ್ಲ, ಅಲ್ಲಿವರೆಗೆ ಅಜ್ಞಾನಿಯೇ. ಆ ರೀತಿಯಾಗಿ ಅಜ್ಞಾನದಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಜೀವ ಏನ್ ಕಾರ್ಯ ಮಾಡುತ್ತೆ, ಏನ್ ಕಾರ್ಯ ಮಾಡಲ್ಲ ಅಂತ ಅದಕ್ಕೆ ಏನ್ ಗೊತ್ತು, ಯಾರ ಜೊತೆ ಹೇಗ್ ನೋಡ್ಕೋಬೇಕು, ಏನ್ ಮಾತಾಡ್ಬೇಕು, ತೊಂದರೆ ಕೊಡ್ಬೇಕಾ, ಬಾಧೆ ಕೊಡ್ಬೇಕಾ, ಹಣ ಮಾಡ್ಬೇಕಾ, ಸ್ಥಾನಮಾನದಲ್ಲಿ ಇರ್ಬೇಕಾ, ಕೃಷಿ ಮಾಡ್ಬೇಕಾ, ವ್ಯಾಪಾರ ಮಾಡ್ಬೇಕಾ, ಪ್ರಶಸ್ತಿ ತಗೋಬೇಕಾ, ಆ ಸೈನ್ಯ ಕಾಯ್ಬೇಕಾ, ಸೈನ್ಯ ಮಾಡ್ಬೇಕಾ, ರಕ್ಷಣೆ ಮಾಡ್ಬೇಕಾ, ವ್ಯಾ ವೆಪನ್ ನಿರ್ಮಾಣ ಏನ್ ಏನ್ ಮಾಡ್ಬೇಕು, ಇಲ್ಲಿ ಗಮನಿಸಿ, ನೂರರಲ್ಲಿ ತೊಂಬತ್ತು ಪ್ರತಿಶತ ಮನುಷ್ಯನಾಗಿರ್ತಕ್ಕಂಥದ್ದು ಏನು? ಅದು ದೈವಿಕ ಸ್ಥಿತಿ. ಈ ಸ್ಥಿತಿಯ ಬಗ್ಗೆ ಎಲ್ಲೂ ಕೂಡ ಶಿಕ್ಷಣ ಇಲ್ಲ. ಈ ರೀತಿಯಾಗಿ ಜೀವಾತ್ಮಗಳಿಗೆ ಹೇಗಾಗುತ್ತೆ, ಈ ರೀತಿಯಾದಂಥ ಕರ್ಮಫಲ ನಿರ್ಮಾಣ ಆಗುತ್ತೆ, ಗೋಚರ ಲೋಕದಲ್ಲಿ ಜನ ಹೀಗೆ, ಅಗೋಚರ ಲೋಕದಲ್ಲಿ ಈ ಈ ರೀತಿಯಾದಂಥ ಆತ್ಮದ ಸ್ಥಿತಿ, ಕರ್ಮಫಲಗಳು ಈ ರೀತಿಯಾಗಿ ನಡೀತಾವೆ, ಹುಟ್ಟು ಈ ರೀತಿಯಾಗಿ ಆಗುತ್ತೆ, ಸಾವು ಈ ರೀತಿಯಾಗಿ ಆಗುತ್ತೆ, ಕರ್ಮಫಲಗಳು ಇದ್ದಂತಹ ಪಕ್ಷದಲ್ಲಿ ಇಂತಹ ಗತಿಗೆ ಪ್ರಾಪ್ತಿಯಾಗ್ತಾರೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಮನುಷ್ಯ ಈ ಲೆಕ್ಕಾಚಾರದ ಸಮಯ ಆಗಲಿ, ಸಂಬಂಧಗಳಾಗಿರಲಿ, ಸ್ನೇಹಿತ ವರ್ಗ ಆಗಿರಲಿ, ಸಮಾಜದ ಜನ ಆಗಿರಲಿ, ಇಂತಿಂಥ ಘಟನೆಗಳು ನಡೆದಾಗ ಈ ರೀತಿಯಾಗಿ ನಡೀತಾರೆ ಅಂದ್ರೆ ಜೀವ ಈ ಸ್ಥಿತಿಯಲ್ಲಿರುತ್ತೆ, ಅಲ್ಪಜ್ಞಾನ ಜ್ಞಾನದಲ್ಲಿರುತ್ತೆ, ಹೇಗೇಗೋ ಸ್ಥಿತಿಯಲ್ಲಿರುತ್ತೆ. ಇದ್ರ ಬಗ್ಗೆ ಜ್ಞಾನವೈಖರಿ ಇಲ್ಲ. ಎಲ್ಲ ರೀತಿಯಾದಂಥ ಕಾರ್ಯಾವಳಿಗಳನ್ನ ಏಕಸಮಾನವಾಗಿ ನಿಭಾಯಿಸ್ತಕ್ಕಂಥ ಶಕ್ತಿ ಆ ಜೀವಕ್ಕೆ, ಈ ಮನುಷ್ಯನಿಗೆ ಇಲ್ಲ. ಅದರಿಂದಾಗಿ ಯಾವ ಜ್ಞಾನದ ಕೊರತೆ ಇದೆ ಜೀವಕ್ಕೆ, ಯಾವ ವಿದ್ಯೆ, ಇಂತಹ ವಿದ್ಯೆಯ ಕೊರತೆಯ ಸಂದರ್ಭದಲ್ಲಿ ಅದು ಮನುಷ್ಯ ಜೀವನ ಯಾವ ವಯಸ್ಸಿನಲ್ಲಿ, ಯಾವ ಕಾಲದಲ್ಲಿ, ಯಾವ ಘಟನೆಯಲ್ಲಿ, ಯಾವ ರೀತಿಯಲ್ಲಿ ಜೀವನವನ್ನು ಮಾಡಬೇಕು, ನಿರ್ವಹಿಸಬೇಕು, ಕಾರ್ಯಾವಳಿಗಳಲ್ಲಿ ಸಮಂಜಸವಾಗಿ ನಡೆದುಕೊಳ್ಬೇಕು ಎಂಬತಕ್ಕಂಥ ಶಿಕ್ಷಣ ಇಲ್ಲದಿರುವ ಕಾರಣ ಮತ್ತು ಮನುಷ್ಯ ಎಂಬತಕ್ಕಂತಹ ಜೀವ ಏನಿದೆ ಅದು ಜಾಗೃತಿಯಾಗದಿರುವ ಕಾರಣ, ಇನ್ನು ತನ್ನನ್ನು ತಾನು ಕಂಡುಕೊಳ್ಳಲು ಪ್ರಯತ್ನ ಪ್ರಯತ್ನಿಸದಿರುವ ಕಾರಣ ಏನಾಗಿದೆ, ಮನುಷ್ಯ ಅಜ್ಞಾನದ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಸಹಜವಾಗಿ ಕಂಡು ಬರುತ್ತೆ. ಎಲ್ಲವನ್ನ ಬಲ್ಲವನಂತಹ ಜೀವ ಯಾರೂ ಕೂಡ ಇಲ್ಲ. ಅಲ್ಪ ಸ್ವಲ್ಪ ವಿಷಯ ಗೊತ್ತಿದ್ರೂ ಹೆಚ್ಚಿನ ಮಟ್ಟದಲ್ಲಿ ಜ್ಞಾನ ಇಲ್ಲ, ವಿಷಯಗಳು ತಿಳುವಳಿಕೆ ಇಲ್ಲ. ಹೆಚ್ಚಿನ ಮಟ್ಟದಲ್ಲೂ ಕೂಡ ಗೊತ್ತಿದ್ದಂತಹ ಪಕ್ಷದಲ್ಲೂ ಪೂರ್ಣವಾಗಿಯೂ ಕೂಡ ಮನುಷ್ಯನಿಗೆ ಜ್ಞಾನ ಇಲ್ಲ, ಜಾಗೃತಿಯಾಗಿಲ್ಲ. ಆ ಕಾರಣದಿಂದ ಅಜ್ಞಾನದಿಂದ ಆಗಿರ್ತಕ್ಕಂಥ ಕಾರ್ಯ ಎಂಬತಕ್ಕಂತಹ ವಿಷಯಗಳೊಂದಿಗೆ ಮನುಕುಲ, ಈ ಮನುಷ್ಯ ಜೀವ ಸಾಗಿದಂತಹ ಪಕ್ಷದಲ್ಲಿ ಮನುಷ್ಯ ಮನುಷ್ಯನ ಮಧ್ಯೆ ಹೆಚ್ಚು ಪ್ರೇಮ, ಸಾಮರಸ್ಯ, ಹೊಂದಾಣಿಕೆ, ಶುಭ ವಾತಾವರಣ ಮತ್ತು ಭೂಮಂಡಲದಲ್ಲಿ ಬದುಕ್ತಕ್ಕಂತಹ ಯೋಗ್ಯ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗೆ ಪ್ರಕೃತಿಯು ಕೂಡ ಸಹಕಾರವನ್ನ ನೀಡುತ್ತೆ ಎಂಬತಕ್ಕಂಥ ಅಂಶವನ್ನ ಗಮನಿಸಿ ಅಂತ ಹೇಳ್ತಾ, ತಿಳಿಯದೇ ಮಾಡಿರ್ತಕ್ಕಂತಹ ತಪ್ಪು, ಅಜ್ಞಾನಗಳಿಂದ ಆಗಿರ್ತಕ್ಕಂತಹ ತಪ್ಪು, ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನ ಕ್ಷಮಿಸುವ ಕಾರಣದಿಂದ ಮುಕ್ತಿ ಎಂಬತಕ್ಕಂಥದ್ದು ಪ್ರಾಪ್ತವಾಗುತ್ತೆ. ಯಾಕೆಂದ್ರೆ ಯಾವುದೇ ಕರ್ಮಫಲ ಬಾಕಿ ಇರೋದಿಲ್ಲ. ಹಾಗಾಗಿ ಮನುಷ್ಯರೆಲ್ಲರೂ ಕೂಡ ಎಚ್ಚೆತ್ತುಕೊಳ್ತಕ್ಕಂಥದ್ದು ಅಗತ್ಯ. ವಿಶೇಷವಾಗಿ ಭೌತಿಕ ಜೀವನ, ಆಧ್ಯಾತ್ಮಿಕ ಜೀವನ ಎರಡನ್ನೂ ಕೂಡ ಸಮಾನಾಂತರವಾಗಿ ತಿಳಿಯಬೇಕು, ಆಚರಣೆಯನ್ನ ಮಾಡಬೇಕು, ಅನುಸರಿಸಿ ಕೂಡ ನಡೆಯಬೇಕು. ಈ ರೀತಿ ಇದ್ದಂತಹ ಪಕ್ಷದಲ್ಲೇ ಮಾತ್ರ ಮನುಕುಲಕ್ಕೆ ಮತ್ತು ಜೀವಕುಲಕ್ಕೆ ಕಲ್ಯಾಣ ಎಂಬತಕ್ಕಂಥದ್ದನ್ನು ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಧೂಪದ ಪೌಡರ್ ಬಗ್ಗೆ ಮಾಹಿತಿ ಮುಂದೆ ಲಭ್ಯವಾಗುತ್ತೆ.